ನಾವು ಚಿಕ್ಕಂದಿನಿಂದ ಏನ್ ಕಲಿತಾ ಬಂದಿದ್ದೀವಿ ಅಂದ್ರೆ ಸಸ್ಯಗಳು ಬೆಳೆಯಲು ಸೂರ್ಯನ ಬೆಳಕು ಬೇಕು ಅಂತ. ಆದರೆ ಮನುಷ್ಯನ ದೇಹದಲ್ಲಿ ಇದು ಯಾವ ರೀತಿ ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತ ನಾವು ಕಲ್ತಿಲ್ಲ. ಈ ಬೆಳಕು ಭೂಮಿಯ ಮೇಲೆ ಬಿದ್ದ ತಕ್ಷಣ ಯಾವ ರೀತಿ ಹೂವುಗಳು ಅರಳುತ್ತವೆಯೋ, ಸಸ್ಯಗಳು ಮರವಾಗಿ ಬೆಳೆಯುತ್ತವೆಯೋ, ಮನುಷ್ಯನ ದೇಹದಲ್ಲಿ ಕೂಡ ಅನೇಕ ಬದಲಾವಣೆಗಳಾಗುತ್ತವೆ. ಭೂಮಿಯ ಮೇಲೆ ಜೀವಿಗಳು ಬದುಕಲು ಕಾರಣ ಸೂರ್ಯ ಅಂತ ಅರಿತಿರುವ ನಮ್ಮ ಪೂರ್ವಜರು ಸೂರ್ಯನನ್ನು ಜೀವನೀಯ ಶಕ್ತಿ ಹೆಚ್ಚಿಸುವ ಆರೋಗ್ಯ ದೇವರು ಅಂತ ಪೂಜೆ ಮಾಡುತ್ತಿದ್ರು. ಋಗ್ವೇದದಲ್ಲಿ ಸೂರ್ಯದೇವರಿಗೆ ಯಾವುದೇ ರೋಗವನ್ನು ನಿವಾರಿಸುವ ಶಕ್ತಿ ಇದೆ ಎಂದು ಹೇಳಲಾಗಿದೆ. ಅದಕ್ಕೆ ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡಿ ನಾವು ಪ್ರಾರಂಭ ಮಾಡೋದು. ಸೂರ್ಯದೇವರ ಪ್ರಾರ್ಥನೆಗಾಗಿ ಗಾಯತ್ರಿ ಮಂತ್ರ ಹೇಳಲಾಗುತ್ತದೆ. ಇಲ್ಲಿ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ ಅಂದ್ರೆ ಸೂರ್ಯದೇವರೇ ನಮ್ಮ ಮಲಗಿದ ಮಸ್ತಿಷ್ಕವನ್ನು ಎಬ್ಬಿಸು ಎಂದರ್ಥ. ಒಂದು ವೇಳೆ ನಾವು ಈ ಬಿಸಿಲಿನ ಶಕ್ತಿಯನ್ನು ಸರಿಯಾದ ಸಮಯಕ್ಕೆ, ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಇದು ನಮ್ಮ ದೇಹದಲ್ಲಿ ಹೋಗಿ ನಮ್ಮ ಜೀವಕೋಶಗಳನ್ನು, ಅಂಗಾಂಶಗಳನ್ನು ರಿಪೇರ್ ಮಾಡುತ್ತದೆ. ಇದರಿಂದ ಬಹಳಷ್ಟು ಸಮಸ್ಯೆಗಳು ಅಂದ್ರೆ ಜಾಯಿಂಟ್ ಪೇನ್ ಆಗಿರಬಹುದು, ಸರ್ವೈಕಲ್ ಸಮಸ್ಯೆ ಆಗಿರಬಹುದು, ಥೈರಾಯ್ಡ್ ಆಗಿರಬಹುದು, ಮಧುಮೇಹ, ಚರ್ಮದ ಸಮಸ್ಯೆಗಳು, ಹೈ ಬ್ಲಡ್ ಪ್ರೆಷರ್ ಇವು ಕೆಲವು ತಿಂಗಳುಗಳಲ್ಲಿ ನಿವಾರಣೆ ಆಗುತ್ತವೆ. ನಮ್ಮ ಹೊಕ್ಕಳು ಭಾಗ ಮತ್ತು ಬೆನ್ನ ಮೇಲೆ ಹದಿನೈದರಿಂದ ಮೂವತ್ತು ನಿಮಿಷ ಸೂರ್ಯನ ಬೆಳಕು ಬೀಳಲೇಬೇಕು. ಇದರಿಂದ ನಮ್ಮ ದೇಹಕ್ಕೆ ಬೇಕಾಗ್ತಕ್ಕಂಥ ವಿಟಮಿನ್ ಡಿ ಸಿಗುತ್ತದೆ. ಅದಕ್ಕೆ ನಮ್ಮ ಹಿರಿಯರು ವೈಜ್ಞಾನಿಕವಾಗಿ ಸೀರೆ ಧರಿಸುವ ಪದ್ಧತಿ ರೂಢಿಯಲ್ಲಿ ತಂದಿದ್ದಾರೆ. ಸೂರ್ಯನ ಬೆಳಕು ನಮ್ಮ ದೇಹದ ಮೇಲೆ ಬಿದ್ದಾಗ ಚರ್ಮದಲ್ಲಿ ಕೊಲೆಸ್ಟ್ರಾಲ್ನಿಂದ ವಿಟಮಿನ್ ಡಿ ತಯಾರಾಗುತ್ತದೆ. ಈ ವಿಟಮಿನ್ ಡಿಯು ನಮ್ಮ ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತದೆ, ಬ್ಲಡ್ ಸೆಲ್ಸ್ ತಯಾರಾಗಲು ಸಹಾಯ ಮಾಡುತ್ತದೆ, ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಈ ಎಳೆ ಬಿಸಿಲು ನಮ್ಮ ಚರ್ಮ ಮತ್ತು ಕಣ್ಣಿನ ರೆಟಿನಾ ಮೇಲೆ ಬಿದ್ದಾಗ ಸೆರೋಟೊನಿನ್ ಹೆಚ್ಚುತ್ತದೆ. ಈ ಸೆರೋಟೊನಿನು ನಮ್ಮನ್ನು ಶಾಂತ, ಪಾಸಿಟಿವ್ ಮತ್ತು ಫೋಕಸ್ಡ್ ಆಗಿಡುತ್ತದೆ, ನಮ್ಮ ಮೂಡು ಚೆನ್ನಾಗಿಡುತ್ತದೆ, ನರಮಂಡಲ ಚುರುಕಾಗಿ ಕೆಲಸ ಮಾಡುವಂತೆ ಮಾಡುತ್ತದೆ, ಆತಂಕ, ಖಿನ್ನತೆ ನಿವಾರಣೆಯಾಗುತ್ತದೆ, ಮಾನಸಿಕ ಆರೋಗ್ಯ ಸುಧಾರಿಸುತ್ತದೆ. ಸೂರ್ಯನ ಬೆಳಕು ಚರ್ಮದ ಆರೋಗ್ಯ ಕಾಪಾಡುತ್ತೆ. ಇದು ಮಕ್ಕಳಲ್ಲಿ ಕಲಿಯುವ ಮತ್ತು ನೆನಪಿಟ್ಟುಕೊಳ್ಳುವ ಶಕ್ತಿ ಹೆಚ್ಚಿಸುತ್ತೆ. ಮಕ್ಕಳು ಎತ್ತರ ಬೆಳೆಯಲು ಮುಖ್ಯ ಪಾತ್ರ ನಿರ್ವಹಿಸುತ್ತೆ. ಪಿತ್ತ ಸಮಸ್ಯೆ ಇದ್ದವರು ಬಿಸಿಲಿಗೆ ಬೆನ್ನು ಮಾಡಿ ಕುಳಿತುಕೊಳ್ಬೇಕು. ಸೈನಸ್, ಕಫ ಸಮಸ್ಯೆ ಇದ್ದವರು ಮುಖ ಮಾಡಿ ಕುಳಿತುಕೊಳ್ಬೇಕು. ಒಂದ್ ವೇಳೆ ಅಸಿಡಿಟಿ ಸಮಸ್ಯೆ ಇದ್ರೆ ಮನೆಯಲ್ಲಿ ಕಿಟಕಿಯಿಂದ ಬಿಸಿಲು ಬೀಳುವಲ್ಲಿ ನೀಲಿ ಬಣ್ಣದ ಗಾಜು ಹಾಕಿಸ್ಕೊಳ್ಬೇಕು. ಇದರಿಂದ ಬರ್ತಕ್ಕಂಥ ಬಿಸಿಲಿಗೆ ಮೈ ಒಡ್ಬೇಕು. ಇದರಿಂದ ಬಿಸಿಲಿನ ಲಾಭ ಸಿಗುತ್ತೆ, ಅಸಿಡಿಟಿ ಕೂಡ ಆಗಲ್ಲ.
ಈ ಬಣ್ಣದ ಬೆಳಕಿನ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೂರ್ಯನ ಬೆಳಕು ನಮ್ಮ ಮಿದುಳನ್ನು ಕೂಡ ಶಾರ್ಪ್ ಮಾಡುತ್ತದೆ. ತ್ರಾಟಕ ಮಾಡಿದಾಗ ಅಂದ್ರೆ ಸನ್ ಗೇಸಿಂಗ್, ಸೂರ್ಯನನ್ನು ನೋಡಿದಾಗ ಅದು ಏನಂತಂದ್ರೆ ಉದಯಿಸುತ್ತಿರುವ ಸೂರ್ಯ ಅಥವಾ ಅಸ್ತವಾಗುತ್ತಿರುವ ಸೂರ್ಯನನ್ನು ನೋಡ್ಬೇಕು. ಬೇರೆ ಸಮಯದಲ್ಲಿ ನೋಡಬಾರ್ದು, ಕಣ್ಣಿಗೆ ತೊಂದರೆ ಆಗುತ್ತೆ, ಯಾಕೆಂದ್ರೆ ಬೆಳಕು ಪ್ರಖರವಾಗಿರುತ್ತೆ. ಹೀಗೆ ನಾವು ಎಳೆ ಬಿಸಿಲನ್ನು ನೋಡಿದಾಗ ಈ ಬೆಳಕು ಕಣ್ಣುಗಳಿಂದ ನೇರವಾಗಿ ನಮ್ಮ ಮೆದುಳಿಗೆ ಮುಟ್ಟುತ್ತದೆ. ಇದರಿಂದ ನಮ್ಮ ಏಕಾಗ್ರತೆ ಹೆಚ್ಚುತ್ತದೆ, ಕಣ್ಣಿನ ದೃಷ್ಟಿ ಹೆಚ್ಚುತ್ತದೆ, ಮೈಗ್ರೇನ್ ಕಡಿಮೆಯಾಗುತ್ತದೆ, ಪೀನಿಯಲ್ ಗ್ರಂಥಿ ಆಕ್ಟಿವೇಟ್ ಆಗುತ್ತದೆ. ನಾವು ಯಾವಾಗಲೂ ಪಾಸಿಟಿವ್ ಆಗಿರುತ್ತೇವೆ. ಸೂರ್ಯನ ಬೆಳಕಿನ ಸಂಪೂರ್ಣ ಲಾಭ ಪಡೆದುಕೊಳ್ಳಲು ಹದಿನೈದರಿಂದ ಮೂವತ್ತು ನಿಮಿಷ ಬೆಳಗ್ಗೆಯ ಎಳೆ ಬಿಸಿಲಿಗೆ ಅಥವಾ ಸಾಯಂಕಾಲದ ಎಳೆ ಬಿಸಿಲಿಗೆ ಮೈ ಒಡ್ಬೇಕು. ಇದರಿಂದ ನಮ್ಮ ದೇಹದ ಎಲ್ಲಾ ಭಾಗಗಳು ಅಂದ್ರೆ ಪ್ಯಾಂಕ್ರಿಯಾಸ್ ಆಗಿರ್ಬೋದು, ಓವರೀಸ್, ಹೃದಯ, ಚರ್ಮ ಇವೆಲ್ಲ ನಾರ್ಮಲ್ ಆಗಿ ಕೆಲಸ ಮಾಡುತ್ತವೆ. ಇದರಿಂದ ಮಧುಮೇಹ, P C O D, hormonal imbalance, thyroid, ಹೆಚ್ಚು ರಕ್ತದೊತ್ತಡ ಇಂಥ ಯಾವ ಸಮಸ್ಯೆಗಳು ಬರಲ್ಲ, ಇದ್ದರೂ ನಿವಾರಣೆಯಾಗುತ್ತವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.